ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮಹಿಳೆಯರ ಕೂದಲಿನ ಬಣ್ಣವು ಹೇಳುತ್ತೆ ಅವರ ಒಂದು ಏನು ಹೇಳ್ತಾರೆ ಸ್ವಭಾವ ಹೇಗಿರುತ್ತೆ ಅಂತ. ಅದು ಕೂಡ ಕೂದಲಿನ ಬಣ್ಣ ಕೂಡ ಹೇಳುತ್ತಂತೆ. ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಖಂಡಿತವಾಗ್ಲೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆಯೇ ನಿಮ್ಮ ಸಮಸ್ಯೆ ಜೊತೆಗೆ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಜನ್ಮ ದಿನಾಂಕವನ್ನು ಸೂಚಿಸಿ, ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ನಾನು ನಂಬಿದರು ನಂಬಿದ ಶಿವದೇವರು ಹಾಗೆ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಅಲ್ಲೇ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಒತ್ತೋದನ್ನು ಮರಿಬೇಡಿ. ದಯವಿಟ್ಟು ಅದನ್ನು ಒತ್ತಿ. ಹಾಗೆ ಆವಾಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ನಿಮ್ಮ ಸಮಸ್ಯೆ ನೀವು ನನಗೆ ಬರೆದು ಕಳಿಸುವಾಗ ನಾನು ಉತ್ತರ ಕೊಡುವಾಗ ಸ್ವಲ್ಪ ಆಚೆ ಲೇಟ್ ಆಗ್ಬೋದು, ಆದರೂ ನಾನು ಕೊಟ್ಟೇ ಕೊಡ್ತೇನೆ, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಅದನ್ನು ನೀವು ಗಮನಿಸಿ ಅಂತ ಹೇಳ್ತಾ, ಪ್ರತಿಯೊಬ್ಬರ ಮಹಿಳೆಯರ ಸುಂದರವಾದ ಕೂದಲಿನ ಅಂದರೆ ಸುಂದರವಾದ ಕೂದಲು ಪ್ರತಿಯೊಬ್ಬ ಮಹಿಳೆಗೂ ಇಷ್ಟ ಅಲ್ವಾ? ಆದರೆ ಎಲ್ಲರ ತಲೆ ಕೂದಲಿನ ಬಣ್ಣ ಒಂದೇ ರೀತಿ ಇರೋದಿಲ್ಲ, ಒಬ್ಬೊಬ್ಬರದು ಒಂದೊಂದು ರೀತಿಯ ಇರುತ್ತೆ. ಆ ತಲೆ ಕೂದಲಿಂದ ಕೂಡ ಅವರ ಒಂದು ಸ್ವಭಾವ ಯಾವ ಥರ ಅನ್ನೋದನ್ನು ತಿಳ್ಕೊಬಹುದು. ಕೂದಲ ಬಣ್ಣ ಹುಟ್ಟಿನಿಂದಲೇ ಬರುವಂಥದ್ದು. ಒಬ್ಬರ ಕೂದಲು ಕಪ್ಪು ಬಣ್ಣದಾಗಿದ್ದರೆ ಇನ್ನೊಬ್ಬರ ಕೂದಲು ಚಿನ್ನದ ಅಥವಾ ಕಂದು, ಗಾಢ, ತಿಳಿ ಬಣ್ಣದಾಗಿರುತ್ತದೆ. ಕೂದಲ ಬಣ್ಣವನ್ನು ನೋಡುವ ಮೂಲಕ ನೀವು ಅವರ ಬಗ್ಗೆ ಎಲ್ಲವನ್ನ ಕಂಡುಹಿಡಿಯಬಹುದಾ ಎಂದು ನಿಮಗೆ ಗೊತ್ತಾ? ಮಹಿಳೆಯರ ಕೂದಲ ಬಣ್ಣದ ಮೂಲಕ ಮೂಲಕ ಅವರ ಮನಸ್ಥಿತಿಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು ಅಂತ ಸಾಮುದ್ರಿಕ ಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಆದ್ದರಿಂದ ಮಹಿಳೆಯರ ಕೂದಲಿನ ಬಣ್ಣ ಏನು ಹೇಳುತ್ತದೆ ಅಂತ ತಿಳಿದುಕೊಳ್ಳೋಣ. ಮತ್ತು ಇನ್ನೊಂದು ಹೇಳ್ತೇನೆ, ಈಗಿನ ಕಾಲದಲ್ಲಿ ಟ್ರೆಂಡ್ ಇದೆ ಅಲ್ವಾ ಕಲರ್ ಮಾಡೋದು, ಅದು ಅಲ್ಲ, ಬೈ ಬರ್ತ್ ಅಂದರೆ ಹುಟ್ಟಿನಿಂದಲೇ ಕಲರ್ ಇರುತ್ತೆ ಅಲ್ವಾ. ಮ ಹುಟ್ಟುವಾಗ ನಮಗೆ ಏನು ಕಲರ್ ಇರುತ್ತೆ ಅಂದರೆ ಈಗ ಬಣ್ಣ ಬೇರೆ ಬೇರೆ ಕಲರ್ ನಾವು ಏನು ಆರ್ಟಿಫಿಷಿಯಲ್ ಆಗಿ ನಾವು ಏನು ಕಲರನ್ನು ಯೂಸ್ ಮಾಡುವಂಥದ್ದು ಅದು ಅಲ್ಲ. ಹುಟ್ಟಿನಿಂದಲೇ ಯಾವ ಕಲರ್ ಇರುತ್ತೆ ಕೂದಲು, ಅದೇ ಎಲ್ಲರಿಗೆ ಒಂದೇ ಲೆಕ್ಕ ಕಲರ್ ಇರೋದಿಲ್ಲ. ಕೆಲವರಿಗೆ ಅದೇ ನಾನು ಈಗ ಹೇಳಿದಾಗ ಎಲ್ಲರ ತಲೆ ಕೂದಲು ಕಪ್ಪೇ ಇರೋದಿಲ್ಲ, ಬೇರೆ ಬೇರೆ ಕಲರ್ ಇರುತ್ತೆ. ಹಾಗೆಯೇ ದಪ್ಪ ಕೂದಲಿರುತ್ತೆ, ತೆಳು ಕೂದಲಿರುತ್ತೆ, ಈ ಥರ ಎಲ್ಲ ಅವರ ಸ್ವಭಾವನ ಹೇಳ್ಕೊ ಅದರ ಬಗ್ಗೆ ಆ ಕೂದಲಿನ ಒಂದು ಇದರಿಂದ ಅವರ ಸ್ವಭಾವ ಏನು ಅಂತ ತಿಳ್ಕೊಬಹುದಂತೆ. ನೋಡಿ, ಹೊಂಬಣ್ಣದ ಕೂದಲು ಏನಾದರೂ ನಿಮಗೆ ಇದ್ದರೆ ಚಿನ್ನದ ಬಣ್ಣ ಇರುವ ಮಹಿಳೆಯರ ಬಗ್ಗೆ, ಅಂದರೆ ಆ ಥರ ಕೂದಲು ಇದ್ದರೆ ಅವರ ಬಗ್ಗೆ ಹೇಳುವುದಾದರೆ ಅವರು ತಮ್ಮ ದುರ್ಬಲ ದೇಹದ ಬಗ್ಗೆ ಆಗಾಗ್ಗೆ ಚಿಂತಿಸ್ ಚಿಂತಿತರಾಗುತ್ತಾರೆ ಎಂದು ಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದರೆ ಅಂಥ ಮಹಿಳೆಯರು ಜ್ಞಾನಿಗಳೂ ಆಗಿರ್ತಾರೆ, ಹಾಗೆ ಸ್ವಭಾವತಃ ಅವರು ಅತ್ಯಂತ ಸರಳ ಜೀವಿ ಆಗಿರ್ತಾರೆ ಎಂಬುದು ಕೂಡ ನಿಜ. ನೋಡಿ, ಇದರಲ್ಲಿ ನಿಮಗೆ ಗೊತ್ತಾಗ್ತದೆ, ನೀವು ನಾನು ಏನು ಹೇಳ್ತಾ ಹೋಗ್ತೇನೆ ಆಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಯಾವ ಕಲರ್ ಬಣ್ಣದ ಕೂದಲು ಇತ್ತು ಆದ್ದರಿಂದ ನಿಮಗೆ ಗೊತ್ತಾಗುತ್ತೆ ನಾನು ಹೇಳೋದು ಹೌದು, ನನ್ನ ನಮ್ಮ ಸ್ವಭಾವ ಹೌದಲ್ವಾ, ನಮ್ಮ ಸ್ವಭಾವ ಹೀಗೇನೆ ಇದೆ ಅಲ್ವಾ ಅಂತ ಗೊತ್ತಾಗುತ್ತೆ. ಹಾಗೆಯೇ ಕಪ್ಪು ಕೂದಲು ಹೊಂದಿರುವ ಮಹಿಳೆಯರು ಸ್ವಚ್ಛ ಮನಸ್ಸಿನವರಾಗಿರ್ತಾರಂತೆ. ವಿಷಯಗಳನ್ನು ತಿರುಗಿಸಿ ಹೇಳುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು ಅವರಿಗೆ ತಿಳಿದಿರುವುದಿಲ್ಲ. ಅವರು ಯೋಚಿಸುವ ಅದೇ ಆಲೋಚನೆಗಳನ್ನು ಅವರ ಸುತ್ತಲೂ ಹರಡುತ್ತಾರೆ. ಇಂಥ ಮಹಿಳೆಯರು ಹೆಚ್ಚಾಗಿ ಸರಳ ಮತ್ತು ಮುಕ್ತ ಮನಸ್ಸಿನವರಾಗಿರುತ್ತಾರೆ. ಕಪ್ಪು ಕೂದಲನ್ನು ಹೊಂದಿರುವ, ಡಾರ್ಕ್ ಹೇರ್ ಕಪ್ಪು ಇರುತ್ತೆ ಅಲ್ವಾ, ಅದು ಅಂಥವರು. ಹಾಗೆಯೇ ಪ್ರಕಾಶಮಾನವಾದ ಕೆಂಪು ಬಣ್ಣದ ಕೂದಲನ್ನು ಹೊಂದಿರುವ ಮಹಿಳೆಯರು, ಪ್ರಕಾಶಮಾನವಾದ ಕೆಂಪು ಬಣ್ಣವನ್ನು ಹೊಂದಿರುವವರು ತುಂಬ ತೀಕ್ಷ್ಣವಾಗಿರ್ತಾರೆ. ನೀವು ಏನನ್ನಾದರೂ ಹೇಳುವ ಮೊದಲೇ ಅವರ ಮನಸ್ಸು ನಿಮ್ಮಿಂದ ದೂರ ಹೋಗಬಹುದು. ಆದ್ದರಿಂದ ನಿಮ್ಮ ಮನಸ್ಸಿನ ಪ್ರಕಾರ ಅವರನ್ನು ನಿರ್ಣಯಿಸುವುದು ಸರಿ ಅಲ್ಲ. ಇದು ಪ್ರಕಾಶಮಾನವಾದ ಕೆಂಪು ಬಣ್ಣದ ಕೂದಲನ್ನು ಹೊಂದಿರುವವರು. ಹಾಗೆ ಕಪ್ಪು ಮತ್ತು ಗುಂಗುರು ಕೂದಲು ಹೊಂದಿರುವ ಮಹಿಳೆಯರು, ಕಪ್ಪು ಮತ್ತು ಗುಂಗುರು ಕೂದಲನ್ನು ಹೊಂದಿರುವ ಮಹಿಳೆಯರು ಜೀವನದ ಬಗ್ಗೆ ಆಶಾವಾದಿಗಳಾಗಿರ್ತಾರೆ. ಅವರ ಸ್ವಭಾವದ ಹಿಂಜರಿಯುತ್ತಾರೆ. ಆದರೆ ಕಠಿಣ ಪರಿಶ್ರಮ ಮತ್ತು ತೊಂದರೆಗಳಿಗೆ ಎಂದಿಗೂ ಹೆದರಲಿಕ್ಕೆ ಹೋಗೋದಿಲ್ಲ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಪ್ರೀತಿಗೆ ಪ್ರಾಮುಖ್ಯತೆ ನೀಡುವ ಮೂಲಕ ಅವರು ಮುಂದೆ ಸಾಗಲು ಇಷ್ಟಪಡುತ್ತಾರೆ. ಹಾಗೆಯೇ ಕಂದು ಕೂದಲು ಹೊಂದಿರುವ ಮಹಿಳೆಯರು, ಕಂದು ಕೂದಲನ್ನು ಹೊಂದಿರುವ ಮಹಿಳೆಯರು ಸಾಕಷ್ಟು ಭಾವನಾತ್ಮಕ ಮತ್ತು ರೊಮ್ಯಾಂಟಿಕ್ ಆಗಿರ್ತಾರೆ. ಇವರು ಪ್ರೀತಿಯಲ್ಲಿ ಸುಲಭವಾಗಿ ಮೋಸ ಹೋಗ್ತಾರೆ ಕೂಡ. ಇವರು ಮುಕ್ತ ಆಲೋಚನೆಗಳೊಂದಿಗೆ ಜೀವನವನ್ನು ನಡೆಸಲು ಇಷ್ಟಪಡ್ತಾರೆ. ಇವರು ತಮ್ಮ ಜವಾಬ್ದಾರಿಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರ್ತಾರೆ. ಹಾಗೆ ಕೆಂಪು ಕೂದಲು ಹೊಂದಿರುವ ಮಹಿಳೆಯರು, ಕೆಂಪು ಕೂದಲನ್ನು ಹೊಂದಿರುವ ಮಹಿಳೆಯರು ಸಾಕಷ್ಟು ಧೈರ್ಯಶಾಲ ಧೈರ್ಯಶಾಲಿಗಳಾಗಿರ್ತಾರೆ. ಆದರೆ ಕೆಲವರು ಸ್ವಲ್ಪ ಜಗಳ ಮಾಡೋದ್ರಲ್ಲಿ ಮುಂದಿರ್ತಾರೆ. ಇಂಥ ಮಹಿಳೆಯರು ಬೇಗ ಕೋಪಗೊಳ್ಳುವಂಥದ್ದು. ಹಾಗೆ ಕೆಂಪು ಕೂದಲನ್ನು ಹೊಂದಿರುವ ಮಹಿಳೆಯರು ಸ್ವಭಾವದ ಸ್ವಲ್ಪ ದೃಢ ಸ್ವಭಾವದವರಾಗಿರುತ್ತಾರೆ. ಗಾಢ ಕಂದು ಬಣ್ಣದ ಕೂದಲು ಹೊಂದಿರುವ ಮಹಿಳೆಯರು, ಇವರು ತುಂಬ ಎಲ್ಲರನ್ನ ಪ್ರೀತಿಸುವ ಒಂದು ಏನು ಆ ಒಂದು ಸ್ವಭಾವವನ್ನು ಹೊಂದಿರ್ತಾರೆ. ಇವರು ಎಲ್ಲರನ್ನು ತಮ್ಮತ್ತ ಸೆಳೆಯುವ ಶಕ್ತಿಯನ್ನು ಹೊಂದಿರ್ತಾರೆ ಮತ್ತು ಇವರು ಸಾಕಷ್ಟು ಆತ್ಮವಿಶ್ವಾಸವನ್ನು ಹೊಂದಿರ್ತಾರೆ ಮತ್ತು ಇವರು ಸೂಕ್ಷ್ಮ ಜೀವಿಗಳು ಆಗಿರ್ತಾರೆ. ಹಾಗೆಯೇ ದಪ್ಪ ಮತ್ತು ದಟ್ಟ ಕೂದಲನ್ನು ಹೊಂದಿರುವ ಮಹಿಳೆಯರು ಏನಿರ್ತಾರೆ, ಸ್ವಭಾವದ ಸ್ವಲ್ಪ ಹಠಮಾರಿಗಳಾಗಿರ್ತಾರೆ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಅದರ ಬಗ್ಗೆ ಯೋಚಿಸುವುದು ಮೂರ್ಖತನವೆಂದು ಭಾವಿಸುತ್ತಾರೆ. ಅವರು ತಮ್ಮ ಮನಸ್ಸಿಗೆ ಅನಿಸುವುದನ್ನು ಮಾತ್ರ ಮಾಡ್ತಾರೆ ಮತ್ತು ಸ್ವಲ್ಪ ರೊಮ್ಯಾಂಟಿಕ್ ಆಗಿರ್ತಾರೆ ಅಂತೆ. ತೆಳುವಾದ ಮತ್ತು ಸ್ಲಿಟ್ ಆ್ಯಂಡ್ ಇರುವ ಕೂದಲನ್ನು ಹೊಂದಿರುವ ಮಹಿಳೆಯರು ಏನು ಜೀವನದ ಬಗ್ಗೆ ಖಿನ್ನತೆಗೆ ಒಳಗಾಗ್ತಾರೆ ಮತ್ತು ಹಾಗಾಗಿ ತಮ್ಮ ಆರೋಗ್ಯದ ಬಗ್ಗೆ ಚಿಂತಿತರಾಗ್ತಾರೆ. ಅಂತಹ ಮಹಿಳೆಯರು ತಮ್ಮ ಕೂದಲು ಆರೋಗ್ಯಕರವಾಗಿರಬೇಕು, ಏಕೆಂದರೆ ಅದು ಅವರ ಆರೋಗ್ಯ ಮತ್ತು ಜೀವನದ ಪ್ರಗತಿಗೆ ಸಂಬಂಧಿಸಿದೆ. ಇದೆಲ್ಲ ಕೂದಲಿನ ಬಣ್ಣದ ಮೇಲೆ, ಅಂದರೆ ಈಗ ಬೇರೆ ಬೇರೆ ಕಲರ್ ಮಾಡುವಂಥದ್ದಲ್ಲ, ಈಗ ಅದು ಫ್ಯಾಷನ್ ಆ ಥರ ಅಲ್ಲ, ಬೈ ಬರ್ತ್ ಅಂದರೆ ಹುಟ್ಟಿನಿಂದ ಯಾವ ಥರ ಕೂದಲಿನ ಈ ಥರ ಬಣ್ಣ ಇರುತ್ತೆ ಅಂಥವರಿಗೆ ನಾನು ಹೇಳಿರುವಂಥದ್ದು. ಖಂಡಿತವಾಗ್ಲೂ ಇದೆಲ್ಲ ನೀವು ಏನಾದರೂ ನಾನು ಹೇಳಿದ್ದು ನೀವು ಯೋಚನೆ ಮಾಡಿದರೆ ನಿಮ್ಮ ಕೂದಲಿನ ಬಣ್ಣ ಈ ಥರ ಇದ್ದರೆ, ಯಾವ ನಾನು ಹೇಳಿದ ಕಲರ್ ಇದ್ದು ನಿಮ್ಮ ಸ್ವಭಾವ ಆಗಿದ್ದರೆ ನಿಮಗೆ ಗೊತ್ತಾಗುತ್ತೆ ಹೌದು ಅಂತ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.